ಹಾಯ್ ಎಲ್ರಿಗೂ ನಮಸ್ತೆ and welcome back to the channel. Friends, ಇವತ್ತು ಮೊನ್ನೆ ನಮ್ಮ ಮಾವನ ಮಗನ ಮದುವೆ ಆಯ್ತಲ್ವ, ಅವ್ನ ಮದುವೆದು ಬೀಗರೂಟನ ಇವತ್ತು ಪುರದಮ್ಮ ದೇವಸ್ಥಾನದ ಹತ್ರ ಇಟ್ಕೊಂಡಿದ್ರು. ಹಾಗಾಗಿ ನಾವೆಲ್ಲರೂ ಹೋಗೋಣ ಅಂತ ಹೊರಟಿದ್ದೀವಿ. ಇನ್ನು ಬೀಗರೂಟ ಅಂದರೆ ಸ್ವಲ್ಪ ಲೇಟಾಗೇ ಹೊರಡ್ತೀವಿ, ಏಕೆ ಅಂತ ಅಂದರೆ ಮಧ್ಯಾಹ್ನ ಊಟಕ್ಕೆ ಹೋಗೋದಲ್ವ. ಹಾಗಾಗಿ ನಾವು ಮನೆ ಬಿಟ್ಟಾಗ ಒಂದು 12 o'clock ಆಗಿತ್ತು. ನನ್ನ ಕಸಿನ್ನು ಕೂಡ ಅವಳು hassan ಲ್ಲೇ ಇರೋದ್ರಿಂದ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳು ಅಕ್ಕ ಮನೆ ಹತ್ರ ಬಂದಳು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಹೊರಟಿದ್ದೀವಿ. ಇನ್ನು ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡ್ರೆ ಗೊತ್ತಲ್ಲ, ತುಂಬಾ ಮಾತಾಡಿಕೊಂಡು ಹೋಗ್ತಾ ಇರ್ತೀವಿ. ತುಂಬ ಮಾತಾಡ್ಕೊಂಡು ಒಬ್ರಿಗೊಬ್ರು ರೇಗಿಸ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಇಲ್ಲಿ ವಾಯ್ಸ್ನ ನಾನು ಮ್ಯೂಟ್ ಮಾಡಿದ್ದೀನಿ. ಇನ್ನು ನನ್ನ ಮಗ ಊರಿಗೆ ಬಂದರೆ ಅವರ ಅಚ್ಚು ಅಕ್ಕ ಸಾನು ಅಕ್ಕ ಇದ್ಬಿಟ್ರೆ ನಮ್ಮ ಜೊತೆ ಬರೋದೇ ಇಲ್ಲ. ಅವನು ಅವ್ರ ಜೊತೆ ಅವ್ರ ಕಾರಲ್ಲೇ ಹೊರಟ. ಇನ್ನು ನಾವೆಲ್ಲ ಒಂದು ಕಾರಲ್ಲಿ ಹೊರಟ್ವಿ. ನನ್ನ ನೋಡಿ ಗೈಸ್, ನನ್ನ ತಮ್ಮ ಲೇಟ್ ಆಗಿದೆ ಅಂತ ಬೈಕಂಡು ಬೈಕಂಡು ಕರ್ಕೊಂಡು ಹೋಗ್ತಾವನೆ ಬೀಗರೂಟಕ್ಕೆ.
ಪಾಪ ಅವ್ನು ಡೀಸೆಂಟ್ ಆಗಿ ಡ್ರೈವ್ ಮಾಡ್ತವನೆ, ಇವಳು ಬಿಲ್ಡಪ್ ಸುಮ್ನೆ ಸುಳ್ಳು ಸುಳ್ಳು ಸುಳ್ಳು.
ಏನ್ ಬಿಲ್ಡಪ್ಪು? ಇಲ್ಲ ಕಣೆ, ಮನೇಲಿ ಬೈದ.
ಅವನಿಗೆ ಪಾಪ ಬೈಯಕ್ಕೆ ಬರಲ್ಲ ಅವನಿಗೆ.
ಏನಂದ ಗೊತ್ತಾ, ಲಗೇಜ್ ಏನೇನಿದೆ ಎಲ್ಲಾನು ಎತ್ತಿಟ್ಕೆ ಮನೆಗೆ, ಮತ್ತೆ ನನಗೆ ಫೋನ್ ಮಾಡಬೇಡ, ಅದ್ ಬಿಟ್ಟಿದ್ದೀನಿ ತಗೊಬರ್ಬೇಡ, ಇದ್ ಬಿಟ್ಟಿದ್ದೀನಿ ತಗೋಬಾ,
ಅದ್ರಲ್ಲೇನು ತಪ್ಪಿಲ್ಲ ಬಿಡು, ಸರಿಯಾಗಿ ಹೇಳು.
ನೀನ್ ತಮ್ಮ ಅಂತ ವಹಿಸ್ಕೋಬೇಡ ಬಾ. ಅವನ ಒಳಗೊಳಗೆ ನಗಾಡ್ತಾವನೆ, ನಮ್ಮ ಅಕ್ಕನನ್ನು ವಹಿಸ್ಕೊತಾವಳೆ ಅಂತ. ಇನ್ನು ನಮ್ಮನೆಯವರು ಮದುವೆ ಮುಗಿಸ್ಕೊಂಡು ಅವತ್ತೇ ರಿಟರ್ನ್ ಬೆಂಗಳೂರಿಗೆ ಬಂದರು. ನಾವು ಹೇಗಿದ್ರು ನನ್ನ ಮಗಂಗೆ ರಜೆ ಇತ್ತಲ್ಲ, ಹಾಗಾಗಿ ಒಂದು 20 ಡೇಸ್ ಊರಲ್ಲೇ ಇದ್ದೆ. ಸೊ ಹಾಗಾಗಿ ಅವರು ಬೀಗರೂಟಕ್ಕೆ ಮಿಸ್ಸು. ಗೈಸ್ ನೋಡಿ, ಇದೇ ಚೌಟ್ರಿಲಿ ಮದುವೆ ಆಗಿದ್ದು. ಇನ್ನು ನೀವು ಪ್ರಪಂಚದ ಯಾವುದೇ ಮೂಲೆಯಲ್ಲಿರಲಿ, ನಮ್ಮೂರಿಗೆ ಬಂದಾಗ ಆ ಗಾಳಿ, ಆ ಫೀಲ್ ಆಗುತ್ತಲ್ಲ, ಅದು ಯಾವುದೇ ಮೂಲೆಯಲ್ಲಿದ್ರೂ ಸಿಗೋದಿಲ್ಲ. ಅದು ಕಾಮನಾಗಿ ಎಲ್ರಿಗೂ ಅಷ್ಟೇ, ಪ್ರತಿಯೊಬ್ಬರಿಗೂ ಅವ್ರವ್ರ ಊರಿಗೆ ಹೋದಾಗ ಅವ್ರವ್ರ ಊರೇ ತುಂಬ ಇಷ್ಟ ಆಗುತ್ತೆ. ಇನ್ನು ರೋಡ್ಗಳಲ್ಲಂತೂ ಅಕ್ಕಪಕ್ಕ ಮರ ಗಿಡಗಳಿದ್ದಿದ್ರಿಂದ ಅಂತೂ ತುಂಬಾ ಚೆನ್ನಾಗಿತ್ತು. ವೆದರ್ ಕೂಡ ಅಷ್ಟೇ ಬಿಸಿಲಿತ್ತು. ಆಮೇಲೆ ಚೌಟ್ರಿಗೆ ಹೋಗಿ ಊಟ ಮಾಡ್ಕೊತಿದ್ವಿ, ಅಷ್ಟರಲ್ಲಿ ಜೋರು ಮಳೆ ಕೂಡ ಬಂತು. ಮುಂಚೆ ಊರಲ್ಲಿದ್ದಾಗ ಈ ರೀತಿ ಮರಗಿಡಗಳನ್ನೆಲ್ಲ ನೋಡಿದಾಗ ನಮಗೇನು ಅನ್ನಿಸ್ತಿರ್ಲಿಲ್ಲ, ಏನೂ ಆಶ್ಚರ್ಯ ಅನ್ನಿಸ್ತಿರ್ಲಿಲ್ಲ, ಎಲ್ಲ ಕಾಮನ್ ಅಂತ ಅನ್ಸೋದು. ಈಗ ಬೆಂಗಳೂರಿಗೆ ಬಂದ ಮೇಲೆ ಏನಾಗಿದೆ ಅಂತಂದರೆ, ಎಲ್ಲಾದರೂ ಮರಗಿಡಗಳನ್ನು ನೋಡಿದಾಗ ಅಪ್ಪ ನೇಚರ್ ಎಷ್ಟು ಚೆನ್ನಾಗಿದೆ, ಈ ನೇಚರ್ ಮಧ್ಯೆನೇ ಇರಬೇಕು ಅಂತ ಅನಿಸುತ್ತೆ. ಇವಾಗ್ಲೂ ಅಷ್ಟೇ, ಊರಿಗೆ ಹೋಗ್ಬಿಟ್ಟು ಏನಾದರೂ ಒಂದು ವೀಕ್ ಅಲ್ಲೇ ಇದ್ವಿ ಅಂತಂದರೆ ಮತ್ತೆ ವಾಪಸ್ ಬೆಂಗಳೂರಿಗೆ ಬರೋದಕ್ಕೆ ಮನಸ್ಸಿರೋದಿಲ್ಲ. ಏನೋ ಕಷ್ಟಪಟ್ಟು ಬರಬೇಕಲ್ಲ, ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಬರಬೇಕು ಅನಿಸುತ್ತೆ. ಇಲ್ಲ ಅಂತಂದರೆ ಆರಾಮಾಗಿ ಊರಲ್ಲೇ ಇದ್ಬಿಡೋಣ ಅನ್ನೋ ಥರನೂ ಅನ್ನಿಸ್ತಾ ಇರುತ್ತೆ. ಫೈನಲಿ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಇನ್ನು ಮಳೆ ಟೈಮಲ್ಲಿ ಹೇಗೆ ಅಂತಂದರೆ ಬೀಗರೂಟ ಎಲ್ಲ ಮಾಡಬೇಕು ಅಂತಂದರೆ ಊರಲ್ಲಿ ಮಾಡೋದು, ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬಿಟ್ಟು ಸಾಮಾನ್ಯವಾಗಿ ಮಳೆ ಟೈಮಲ್ಲಿ ಎಲ್ಲರೂ ತುಂಬ ಜನ ದೇವಸ್ಥಾನದ ಹತ್ರನೇ, ಅದರಲ್ಲೂ ಪುರದಮ್ಮ ದೇವಸ್ಥಾನದ ಹತ್ರ ತುಂಬ ಬೀಗರೂಟದ ಫಂಕ್ಷನ್ಗಳು ನಡೀತಾನೆ ಇರುತ್ತೆ.
ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ನನ್ನ ಕಸಿನು ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲ ಹೇಳಿದ್ದು, ಇವತ್ತು ಸಿಕ್ಕಾಬಟ್ಟೆ ರಶ್ ಇದೆ ದೇವಸ್ಥಾನದ ಹತ್ರ, ಅಲ್ಲಿ ಹೋದ್ರೂ ನೀವು ಹೋಗಿ ಒಳಗಡೆ ಹೋಗಿ ದೇವರಿಗೆ ಪೂಜೆ ಮಾಡ್ಕೊಂಬರೋದಕ್ಕಾಗೋದಿಲ್ಲ, ಹೊರ್ಗಡೆಯಿಂದಲೇ ನಮಸ್ಕಾರ ಮಾಡ್ಕೊಬರ್ಬೇಕಾಗುತ್ತೆ ಅಷ್ಟೇ ಅಂತ ಅಂದರು. ಸರಿ ಇನ್ನೊಂದು ದಿನ ಬರೋಣ ಅಂತ ಹೇಳ್ಬಿಟ್ಟು ಚೌಟ್ರಿ ಅಥವಾ ಹತ್ರ ಬಂದ್ವಿ. ಅಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಜನ. ಎಷ್ಟು ಜನ ಅಂತ ಅಂದರೆ ಪ್ರತಿಯೊಂದು ಟೈಮಲ್ಲೂ ಊಟ ಕೊಡಬೇಕಾದ್ರೆ ಚೌಟ್ರಿದು ಡೋರ್ನ ಕ್ಲೋಸ್ ಮಾಡ್ಕೊಂಡು ಊಟ ಕೊಡ್ತಾಯಿದ್ರು, ಅಷ್ಟು ಜನ ಸೇರಿಕೊಂಡಿದ್ರು. ಕಾಮನ್ನಾಗಿ ಹೇಗೆ ಅಂತ ಅಂದರೆ ಹುಡುಗಿ ಕಡೆಯವರಾದರೆ, ಹುಡುಗಿ ಕಡೆ ರಿಲೇಟಿವ್ಸ್ ಆದರೆ ಏನು ಮಾಡ್ತಾರೆ ಅಂತಂದರೆ ಮುಹೂರ್ತಕ್ಕೇ ಬಂದುಬಿಟ್ಟು ಮುಹೂರ್ತ ಮುಗಿಸ್ಕೊಂಡು ಹೋಗ್ತಾರೆ. ಬಟ್ ಹುಡ್ಗನ ಕಡೆ ರಿಲೇಟಿವ್ಸ್ ಹೇಗಿದ್ರು ಬೀಗರೂಟ ಮಾಡ್ತಾರೆ ಅಂತ ಗೊತ್ತಿರುತ್ತಲ್ಲ, ತುಂಬ ಜನ ಮುಹೂರ್ತ ಮಿಸ್ ಮಾಡಿಕೊಂಡು ಸರಿ ಬೀಗರೂಟಕ್ಕೆ ಹೋದ್ರಾಯ್ತು ಹತ್ರದಲ್ಲೇ ಇರುತ್ತೆ ಅಂತ ಹೇಳ್ಬಿಟ್ಟು ಬೀಗರೂಟಕ್ಕೆ ಬರ್ತಾರೆ. ಇನ್ನು ಮುಹೂರ್ತಕ್ಕೆ ಜನ ಸೇರೋದಕ್ಕಿಂತ ನಮ್ಮ ಕಡೆ ಎಲ್ಲ ಬೀಗರೂಟಕ್ಕೆ ತುಂಬಾ ಜನ ಸೇರ್ಕೊಳ್ತಾರೆ. ಇನ್ನು ಇಲ್ಲೂ ರಿಸೆಪ್ಷನ್ ಇತ್ತು, ನಾವು ಕೂಡ ಹೋಗ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಇನ್ನು ಅಮ್ಮ ನಮ್ಮ ಮಾವನ ಮನೆಯಲ್ಲೇ ಇದ್ರು ಮದುವೆಗೆ ಹೋದವರು, ಅವ್ರು ಅಲ್ಲಿಂದನೇ ಬಂದರು. ಇಲ್ಲೂ ನೋಡ್ಬೋದು, ಇಲ್ಲೂ ಕೂಡ ನಮ್ಮ ಮಾವನ ಮಗ ಮುಯಿ ಬರೀತಾ ಇದ್ದಾನೆ.
ನೀವು ಪಾರ್ಲರಿಗೆ ಹೋಗಿ ಬಂದು ರೆಡಿ ಮಾಡಿಸ್ಕೊ ಬಂದ್ರ? ಎಲ್ಲಿ? ನಿಟ್ಟೂರಲ್ಲ?
ಮನೆಗೆ ಬಂದಿದ್ರು, ಅವ್ರಿಗೆ ಮೇಕಪ್ ಮಾಡಕ್ ಬಂದಿದ್ರಲ್ಲ hassan.
ಯಾವ ಊರವ್ರು? hassan ದವ್ರಾ?
ಬರ್ತೀರಾ? ಊಟ ಆಯ್ತಾ?
ಊಟ ಮಾಡೋರು ಊಟ ಮಾಡ್ತಾಯಿದ್ರು, ನಾವು ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ರಶ್ ಇತ್ತಲ್ಲ, ಹಾಗಾಗಿ ಸರಿ ನೆಕ್ಸ್ಟ್ ಹೋಗೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ವಿ. ಇನ್ನು ಅಮ್ಮನ ಕಡೆ ರಿಲೇಟಿವ್ಸ್ ಯಾರ್ಯಾರಾದರೂ ಬಂದಿರ್ತಾರಲ್ಲ, ತುಂಬ ಜನ ನಮಗೆ ಗೊತ್ತಿರೋದಿಲ್ವಲ್ಲ, ಹಾಗಾಗಿ ಅಮ್ಮ ನಮಗೆಲ್ಲರೂ ತೋರಿಸಿ ಪರಿಚಯ ಮಾಡಿಕೊಡ್ತಾರೆ. ಇವರು ನಮ್ಮ ಅಮ್ಮ ಅಂದರೆ ನಮ್ಮ ಅಜ್ಜಿ ಕಡೆ ರಿಲೇಟಿವ್ಸು ಅಂತ ಎಲ್ಲ ಹೇಳ್ಬಿಟ್ಟು ಅವರ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು ಅವರನ್ನೆಲ್ಲರೂ ಅಮ್ಮ ಪರಿಚಯ ಮಾಡಿಸ್ಕೊಡ್ತಾರೆ. ಇಲ್ಲಿ ಕೂತಿರೋದು ಬಂದುಬಿಟ್ಟು ಇವರು ನಮ್ಮ ಅತ್ತೆ, ನಮ್ಮ ಮೂರನೇ ಮಾವನ ಹೆಂಡ್ತಿಯವರು. ಇನ್ನು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ರಶ್ ಇರುತ್ತೆ ಅನ್ನೋದಕ್ಕೆ ಸುಮ್ಮನೆ ಆದ್ವಿ. ಇನ್ನು ಇವ್ರು ನಮ್ಮ ಅಕ್ಕ ಅವರೆಲ್ಲ ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ಬರಲಿಕ್ಕೆ ಅಂತ ಹೋದರು. ಅವರು ಅದೇ ಹೇಳ್ತಾಯಿದ್ರು ಬಂದುಬಿಟ್ಟು, ಅಲ್ಲಿ ತುಂಬ ರಶ್ ಇದೆ, ಪಾರ್ಕ್ ಗಾಡಿನ ಯೂ ಟರ್ನ್ ಕೂಡ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ರಶ್ಶು, ಒಳಗಡೆ ಹೋಗಲಿಕ್ಕೆ ಆಗಲಿಲ್ಲ, ಹೊರಗಡೆಯಿಂದನೇ ಜಸ್ಟ್ ಹಾಗೇ ಕೈ ಮುಕ್ಕೊಂಬಂದ್ವಿ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಪುರದಮ್ಮ ದೇವಸ್ಥಾನದ ಹತ್ರ ನನಗೆ ಗೊತ್ತಿರೋ ಹಾಗೆ ಸೋಮವಾರ ಅಷ್ಟು ರಶ್ ಇರಲ್ಲ, ಇನ್ನು ಶನಿವಾರನೂ ಅಷ್ಟು ರಶ್ ಇರಲ್ಲ ಅನಿಸುತ್ತೆ. ಇನ್ನು ಎಲ್ಲ ದಿನಗಳಲ್ಲೂ ತುಂಬಾ ರಶ್ ಇರುತ್ತೆ. ಅದರಲ್ಲೂ ಈ ಸಮ್ಮರ್ ಟೈಮಲ್ಲಂತೂ ತುಂಬಾ ಫಂಕ್ಷನ್ಗಳು ನಡೀತಾ ಇರುತ್ತೆ. ಇನ್ನು ಹರಕೆಗಳಿರೋರು ಕೂಡ ಹರಕೆ ಎಲ್ಲ ಕೊಡೋದಕ್ಕೆ ಬಂದಿರ್ತಾರಲ್ಲ, ತುಂಬಾ ರಶ್ ಇರುತ್ತೆ. ಇನ್ನು ಅಕ್ಕವ್ರು ಎಲ್ಲರೂ ಬಂದಮೇಲೆ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಬಂದ್ವಿ. ಇವನು ಬಂದುಬಿಟ್ಟು ನಮ್ಮ ಮಾವನ ಮಗ, ಅವನ ಜೊತೆ ಹಾಗೇನೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಊಟನ ಮುಗಿಸಿದ್ವಿ. ಊಟಕ್ಕೂ ಅಷ್ಟೇ ತುಂಬಾ ರಶ್ ಅಂದರೆ ರಶ್ ಇತ್ತು. ಇನ್ನು ಊಟ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಬಂದ್ವಿ, ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ಇನ್ನು ನನ್ನ ಮಗ ಅಂತೂ ಕೈಗೆ ಸಿಗ್ದಂಗೆ ಆ ಕಡೆ ಈ ಕಡೆ ಈ ಓಡಾಡ್ತಾನೆ ಇದ್ದ. ಹಾಗಾಗಿ ಒಂದು 5 ನಿಮಿಷ ಸುಮ್ಮನೆ ಕೂತ್ಕೊಂಡ್ರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ಒಂದು 5 ನಿಮಿಷ ಮೊಬೈಲ್ ಕೊಟ್ಟು ಕೂರಿಸಿದ್ದೆ. ಈ ರೀತಿ ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡಾಗ ಅಪರೂಪಕ್ಕೊಮ್ಮೆ ಸಿಕ್ಕಿರ್ತೀವಲ್ಲ, ಹಾಗಾಗಿ ಸುಮಾರು ತಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಬರ್ತೀವಿ. ಸುಮಾರು ಒಂದು 3:30 4 ಓ ಕ್ಲಾಕ್ವರೆಗೂ ಅಲ್ಲೇ ಕೂತ್ಕೊಂಡು ಎಲ್ಲ ಕಸಿನ್ಸು ರಿಲೇಟಿವ್ಸ್ ಜೊತೆ ಕೂತ್ಕೊಂಡು ಮಾತಾಡ್ಕೊಂಡು ಹೊರಟ್ವಿ.
ಹಾಯ್, ಈಗ ಹಾಯ್.
ನನ್ನ ತಮ್ಮನ ಮಗಳು ಮನಸ್ವಿ ಅಂತ, ಅವಳು ಕೂಡ Anitha Gowda vlogs videos ನೋಡ್ತಾ ಇರ್ತಾಳೆ. ಮುದ್ದನ್ ಕೇಳ್ತಿರ್ತಾಳೆ, ಇವತ್ತು ತೋರಿಸ್ದೆ.
ಇವ್ರು ನಮ್ಮ ಆಂಟಿ, ಇವ್ರು ನಮ್ಮ ಅಕ್ಕ. ಹಾಯ್ ಮಾಡ್ಬಿಡು. ಅವ್ರು ನಮ್ಮ ಭಾವ.
ಸರಿ ಹೋಗ, ಅಮ್ಮನ್ ತಕ ಹೋಗಿ ಊಟ ಮಾಡ್ಕೊಂಡು.
ಬೀಗರೂಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ನಮ್ಮ ಚಿಕ್ಕಮ್ಮ ಮನೆ ಇದೆ. ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದ್ವಿ. ನನ್ನ ಕಸಿನ್ ತ್ರಿವೇಣಿ ಇದ್ದಾಳಲ್ಲ, ಅವಳ ತವ್ರ ಮನೆ ಕೂಡ ಇದೇನೆ. ಈ ಮಳೆ ಬರ್ತಾ ಇದ್ದಾಗ, ಮಳೆ ಬಂದು ನಿಂತಾಗ ಆ ವಾತಾವರಣನ ಹಳ್ಳಿನಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಿಟಿನಲ್ಲಿ ಏನೂ ಆ ರೀತಿಯ ಡಿಫ್ರೆನ್ಸು, ಆ ರೀತಿ ಎಕ್ಸ್ಪೀರಿಯೆನ್ಸ್ ಆಗೋದೇ ಇಲ್ಲ. ಇಲ್ಲಿ ಏನಂತ ಅಂದರೆ ಬರೀ ಮೋರಿನಲ್ಲಿ ಹರ್ಕೊಂಡು ಹೋಗ್ತಾ ಇರೋ ನೀರು, ಅಲ್ಲಿ ಇಲ್ಲಿ ಬಂದು ಸೇರ್ಕೊಂಡಿರೋ ಕಸ ಅಷ್ಟೇ ನೋಡ್ಬೋದು. ಬಟ್ ಹಳ್ಳಿನಲ್ಲಿ ಆಗಲ್ಲ. ಮಳೆ ಬಂದು ನಿಂತಿದೆ ಅಂದ ತಕ್ಷಣ ವಾತಾವರಣ ತುಂಬ ತಂಪಾಗಿರುತ್ತೆ. ಆ ಮರ ಗಿಡ, ಇನ್ನು ಗಾಳಿಗೆ ಅಲುಗಾಡ್ತಾ ಇರೋ ಮರ ಗಿಡಗಳು, ಎಲೆಗಳು, ಅದ್ರ ಸೌಂಡು ಕೇಳೋದಕ್ಕೇ ತುಂಬ ಚೆಂದ. ಆ ಎಲೆಗಳು ಅಲುಗಾಡಬೇಕಾದ್ರೆ ಅದರಿಂದ ಹನಿ ಹನಿಯಾಗಿ ನೀರು ಬೀಳ್ತಿರುತ್ತಲ್ಲ, ಅದಂತೂ ತುಂಬಾ ಚೆನ್ನಾಗಂತ ಅನಿಸುತ್ತೆ. ಇನ್ನು ಆಂಟಿ ಕಾಫಿ ಮಾಡಿಕೊಟ್ರು, ಎಲ್ಲರೂ ಕಾಫಿ ಕುಡಿದು ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಕುಂಕುಮ ತೊಗೊಂಡು ಅಲ್ಲಿಂದ ಹೊರಟ್ವಿ. ಹಾಗೆಯೇ ಅವ್ರ ಮನೆ ಹೊರಗಡೆ ಬಂದಾಗ ಪಕ್ಕದಲ್ಲೇ ತೋಟ ಬೇರೆ ಇರೋದ್ರಿಂದ ಫೋಟೋಸ್ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಎಲ್ಲರೂ ಸೇರ್ಕೊಂಡು ಸ್ವಲ್ಪ ಫೋಟೋಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋಸ್ ತೊಗೊಂಡ್ವಿ. ಯಾಕೆ ಇನ್ನು ಸುಮಾರು ಇಲ್ಲೇ 1 ಅವರ್ ಮೇಲೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇನ್ನು ಅಲ್ಲಿಂದ ಎಲ್ಲರೂ ಊರಿಗೆ ಹೋಗೋಣ ಅಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಮ್ಮನೂ ಕೂಡ ಸರಿ ನಾನು ಕೂಡ ಊರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಬಂದರು. ಅಮ್ಮಂಗೆ ನಾವೆಲ್ಲರೂ ಬಂದ್ವಿ ಅಂತ ಅಂದರೆ ಅಮ್ಮಂಗೆ ಎಲ್ಲಿರೋದಕ್ಕೂ ಮನಸ್ಸಾಗೋದಿಲ್ವಂತೆ. ಅಮ್ಮಗೆ ಏನು ಅಂತಂದರೆ ನಾವಿದ್ದೀವಿ ಅಂತಂದರೆ ನಮ್ಮ ಜೊತೆನೇ ಬಂದಿರಬೇಕು ಆ ಥರ. ಹಾಗಾಗಿ ಅವರೂ ಕೂಡ ಮಾವನ ಮನೆಯಲ್ಲೇ ಇದ್ದರು. ಮದುವೆಗೆ ಹೋದವರು 1 ವೀಕಿಂದ ಅವರೂ ಊರಿಗೆ ಬರ್ತೀವಿ ಅಂತ ಬಂದರು. ಇನ್ನು ಎಲ್ಲ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಬಂದಿದ್ರಲ್ವ, ಅವ್ರ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡಿದಾಗ ಆಗತ್ತೆ ಅಂತ ಹೇಳ್ಬಿಟ್ಟು ಇನ್ನು ಆಂಟಿ ಮನೆಯಲ್ಲಿ ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡಿ ನಾವು ಕೂಡ ಊರಿಗೆ ಹೊರಟ್ವಿ. ಇದಾಗಿತ್ತು ನನ್ನ ಇಂದಿನ ಮಿನಿಲಾಗ್. ನಿಮ್ಗೇನಾದರೂ ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.